ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರಗಳು. Welcome to N R K educational class. ಇವತ್ತಿನ ದಿವಸ Morarji Navodaya R M S ಸೈನಿಕ ಪರೀಕ್ಷೆ ಪ್ರವೇಶ ಪರೀಕ್ಷೆಯ ಮೋಸ್ಟ್ ಇಂಪಾರ್ಟೆಂಟ್ ಇಪ್ಪತ್ತು ಕನ್ನಡ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದು ಯಾವುದಪ್ಪ? A P J A P J Abdul Kalam ಅವರ ಆತ್ಮಕಥನ ಯಾವುದಪ್ಪ ಅಂತಂದರೆ ಯಾವ್ದು ರೀ? ನನ್ನ ಬಯೋಗ್ರಫಿ. ಯಾವ್ದು ರೀ ಅವ್ರದ್ದು? ನನ್ನ ಬಯೋಗ್ರಫಿ. ಇವರು ಭಾರತದ ಹನ್ನೊಂದನೆಯ ರಾಷ್ಟ್ರ ಹನ್ನೊಂದರಿಂದ ಏನಾಗಿರು ಇವರು ರಾಷ್ಟ್ರಾಧ್ಯಕ್ಷರಾಗಿದ್ದರು, ಹೌದೌದಲ್ಲ? ಈಗಿನ ಪ್ರಸ್ತುತ ರಾಷ್ಟ್ರಾಧ್ಯಕ್ಷರು ಯಾರಂದ್ರೆ ದ್ರೌಪದಿ ಮುರ್ಮು ಅವರು ಇದ್ದಾರೆ, ಹೌದಲ್ರಿ? ಇವರು ಸಂತಾಲಿ ಎಂಬ ಬುಡಕಟ್ಟು ಜನಾಂಗಕ್ಕೆ ಸೇರಿದವರಾಗಿದ್ದಾರೆ, ಹೌದಾ? ಅದೇ ರೀತಿ ಎರಡನೇದ್ರಿ, ಹೌದಾ? ಶ್ರವಣಕುಮಾರನ ತಂದೆ ಹೆಸರಪ್ಪ ಅಂತ ಏನಂತ ಕೊಟ್ಟರು, ಹೌದಾ? ಅದ್ರಾಗ option A Dasharatha, option B Tandava Rishi, option C Drona, option D Dharmaraya ಅಂತ ಕೊಟ್ಟರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ದಶರಥ. ಯಾವ್ದು ರೀ? ಆಪ್ಷನ್ ಎ ದಶರಥವಾಗಿದೆ. ಅದೇ ರೀತಿಯಾಗಿ ಮೂರನೇ ಕ್ವಶನ್ ನಮ್ದು ಯಾವ್ದು ರೀ? ಮೂರನೇ ಕ್ವಶನ್. ಇದಕ್ಕೊಂದು ಗಾದೆ ಮಾತು ಕೊಟ್ರೆ, ಹೌದಲ್ರಿ? ತಾಳಿದವನು ಡ್ಯಾಶ್ ಈ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕೊಟ್ರೆ. ಇದಕ್ಕೆ ಉತ್ತರ ಯಾವ್ದಾಗುತ್ತೆ ರೀ? ತಾಳಿದವನು ಬಾಳಿಯಾನು. ಏನಾಗುತ್ತೆ ರೀ ಆನ್ಸರ್? ಆಪ್ಷನ್ ಡಿ ಬಾಳಿಯಾನು ಆಗುತ್ತೆ, ಹೌದಾ? ಅದೇ ರೀತಿ ಆಪ್ಷನ್ ಫೋರ್, ಹೌದಾ? ರವಿ ಡ್ಯಾಶ್ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು, ಹಾಂ ಮಾಡುವನು ಪದ್ಯದ ಈ ಸಾಲನ್ನು ಪೂರ್ಣಗೊಳಿಸಬೇಕಂತ ಕೊಟ್ರೆ, ಹೌದಾ? ಪಡುಗುಣ ಅಂತ ಕೊಟ್ಟಾರ, ತೆಂಕಣ ಅಂತ ಕೊಟ್ಟಾರ, ಮೂಡಣ ಕೊಟ್ಟಾರ, ಬಡಗಣ ಕೊಟ್ಟಾರ, ಹೌದಾ? ರವಿ ಎಲ್ಲಿ ಹುಡ್ತಾನೆ ರೀ? ರವಿ ಅಂದ್ರೆ ಏನು ರೀ? ಸೂರ್ಯ. ಆನ್ಸರ್ ಏನಾಗುತ್ತೆ ರೀ? ಮೂಡಣ. ಮೂಡಣ ಅಂದ್ರೆ ಯಾವ್ದು ರೀ? ಪೂರ್ವ ಕೊಡ್ತಾನೆ ಅದು ಸೂರ್ಯ ಏನು ಆಮೇಲೆ ಪಶ್ಚಿಮಕ್ಕೆ ಮುಳುಗ್ತಾನೆ, ಹೌದಾ? ಪಡುಗಣ ಅಂತಂದ್ರೆ ಏನಾಗುತ್ತೆ ರೀ ಆನ್ಸರು? ಹೌದಲ್ರಿ? ಪಡುಗಣ ಅಂತಂದ್ರೆ ಪಶ್ಚಿಮ, ಬಡಗಣ ಅಂದ್ರೆ ಉತ್ತರ, ಹೌದಾ? ತೆಂಕಣ ಅಂದ್ರೆ ದಕ್ಷಿಣ, ಪೂರ್ವ ಅಂತಂದರೆ ಮೂಡಣ ಅಂತ ಹೇಳಿ ಇವು ಕನ್ನಡ ಅದು ಅದು ಹೌದಲ್ರಿ? ಎಂಟು ದಿಕ್ಕುಗಳು ಬರ್ತಾವೆ, ನಾಲ್ಕು ದಿಕ್ಕುಗಳು ಪ್ರಮುಖ ದಿಕ್ಕುಗಳು, ನಾಲ್ಕು ಉಪ ದಿಕ್ಕುಗಳು ಅಂತಂದೇಳಿ ಕರಿತಾರೆ, ಹೌದಾ? ಹ್ಞೂ ಐದನೇ ಕ್ವಶನ್ ರೀ. ತೆಂಗಿನ ಕಂಗಿನ ಈ ಪದಗಳ ಅರ್ಥ ಏನಾಗುತ್ತೆ ರೀ? ತೆಂಗು ಅಡಿಕೆ ಅಂತ ಕೊಟ್ಟರೆ ಇದಾಗಲ್ರಿ, ಹೌದಾ? ತೆಂಗು ಮತ್ತು ಬಾಳೆ ಇದಕ್ಕೆ ಏನು ಆನ್ಸರ್ ಆಗುತ್ತೆ ರೀ? ಆಪ್ಷನ್ ಬಿ ಯಾವ್ದು ರೀ? ತೆಂಗು ಮತ್ತು ಬಾಳೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ, ಹೌದಲ್ರಿ? ಆಪ್ಷನ್ ಬಿ ಸರಿಯಾದ ಉತ್ತರ, ಹೌದಾ? ಆಮೇಲೆ ಆರನೇ ಕ್ವಶನ್ ನೋಡಮ್ರಿ, ಯಾವ್ದು ರೀ? ಆರನೇ ಕ್ವಶನ್, ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಎಷ್ಟು ರೀ? ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು ರೀ? ಏಳು. ಯಾವ್ರಿ? ಏಳು. ಅವು ಯಾವ್ಯಾವ ಅಂತಂದ್ರೆ ಹೇಳ್ರಿ. ಆ, ಹೌದಾ? ಆ ಅಂದ್ರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಂತ ಕರೀತಾರೆ? ದೀರ್ಘ ಸ್ವರ ಅಂತ ಕರೀತಾರೆ, ಹೌದಾ? ಹಾಂ, ಆ, ಈ, ಆಮೇಲೆ ಉ, ಆಮೇಲೆ ಎ, ಹೌದಾ? ಆಮೇಲೆ ಎ ಆದ್ಮೇಲೆ ಆಮೇಲೆ ಹೈ, ಆಮೇಲೆ ಹೋ, ಆಮೇಲೆ ಹೌ, ಹೌದಲ್ರಿ? ಇವೆಲ್ಲ ದೀರ್ಘ ಸ್ವರಗಳಂತ ಕರೀತಾರೆ, ಹೌದಲ್ರಿ? ದೀರ್ಘ ಸ್ವರಗಳು ಇವು, ಹೌದಾ? ಆಮೇಲೆ ದೀರ್ಘ ಸ್ವರ ಅಂದಮೇಲೆ ಇನ್ನೊಂದು ಟೋಟಲ್ ಆರು ಆರು ಏನು ಬರ್ತಾರೆ ರೀ? ಹ್ರಸ್ವ ಸ್ವರಗಳು ಬರ್ತವೆ. ಅವು ಯಾವ ಅಂದರೆ ಆರು ಹ್ರಸ್ವ ಸ್ವರ ಅಂದರೆ ಅ, ಈ ಅಂದರೆ ಇವು ಸ್ವಲ್ಪ ಸಮಯದವರೆಗೆ ಉಚ್ಚರಿಸ್ಬಿಡೋದು. ಅಂದರೆ ಮೊದಲನೇ ದೀರ್ಘ ಸ್ವರವಾಗಿ ಉಚ್ಚರಿಸಲು ಉಚ್ಚರಿಸಲ್ಪಡುವು ಅಂದರೆ ಸ್ವಲ್ಪ ಉಸಿರಿನ ತಗೊಂಡು ಉಚ್ಚರಿಸ್ಬಿಡ್ತೇವೆ, ಹೌದಲ್ಲ? ಈ ಆಗಿರ್ಬೋದು, ಉ ಆಗಿರ್ಬೋದು, ಆಮೇಲೆ ರು ಆಗಿರ್ಬೋದು, ಆಮೇಲೆ ಎ ಆಗಿರ್ಬೋದು, ಹೌದಾ? ಆಮೇಲೆ ಓ, ಹೌದಾ? ಹ್ಞೂ ಈಗ ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ಕ್ವಶನ್ ಯಾವ್ದು ರೀ? ಹಾಂ, ಏಳನೇ ಕ್ವಶನ್, ಜಲಚರ ಪ್ರಾಣಿಗಳಂದ್ರೆ ಯಾವಂದ್ರಿ? ಜಲ ಅಂದ್ರೆ ಏನು ರೀ? ನೀರು. ಏನು ರೀ ಜಲ ಅಂದ್ರೆ ಏನು ರೀ? ನೀರು. ಏನು ರೀ ಜಲ ಅಂದ್ರೆ ಏನು ರೀ? ನೀರು, ಹೌದಾ? ಮಾ ಹೌದಲ್ಲ? ಹ್ಞೂ ಅದು ಜಲಚರ ಪ್ರಾಣಿ ಅಂದರೆ ನೀರಿನಲ್ಲಿ ವಾಸ ಮಾಡುವ ಪ್ರಾಣಿಗಳೇನ ಪ್ರಾಣಿಗಳಿಗೆ ಏನಂತ ಕರಿತೀರಿ? ಜಲಚರ ಪ್ರಾಣಿಗಳಂತ ಕರಿತೀರಿ. ಏನಂತ ಕರಿತೀರಿ? ಜಲಚರ ಪ್ರಾಣಿಗಳಂತಂದೇಳಿ ಕರೀತಾರೆ, ಹೌದಲ್ರಿ? ಏನಂತ ಕರಿತಾರೆ? ಜಲಚರ ಪ್ರಾಣಿ. ನೀರಿನಲ್ಲಿ ವಾಸ ಮಾಡುವ ಪ್ರಾಣಿಗಳಿಗೆ ಏನಂತ ಕರಿತಾರೆ? ಜಲಚರ ಪ್ರಾಣಿಗಳಂತ ಕರಿತಾರೆ, ಹೌದಾ? ಅದೇ ರೀತಿ ಎಂಟನೇ ಕ್ವಶನ್ ರೀ. ಯಾವ್ದು ರೀ ಎಂಟನೇ ಕ್ವಶನ್? ಕೊಟ್ಟಿರುವ ಮಾದರಿಯಂತೆ ಸಮಾನಾರ್ಥಕ ಪದ ಪದ ಬರೀರಿ ಅಂತ ಕೊಟ್ರೆ. ಮಾದರಿ ಏನಂತ ಕೊಟ್ಟಾರಿ? ನೆರವು ಅಂತಂದರೆ ಸಹಾಯ, ಅಂದ್ರೆ ಸಹಾಯ ಮಾಡಬೇಕು, ಹೌದಾ? ಅದೇ ರೀತಿ ಇದಕ್ಕೆ ಸುಳಿವು ಅಂತ ಕೊಟ್ಟಾರೆ. ಸುಳಿವು ಅಂದ್ರೆ ಕುರುಹು ಆಗಲ್ರಿ, ಹೌದಾ? ಜ್ಞಾಪಕ ಆಗಲ್ರಿ, ಮರೆವು ಆಗಲ್ರಿ. ಇದಕ್ಕೆ ಸಮಾನಾರ್ಥಕ ಪದ ಯಾವ್ದು ರೀ? ನೆನಪು, ಹೌದಾ? ಇದರ ವಿರುದ್ಧಾರ್ಥಕ ಪದಗಳು ಕೇಳಿದ್ರೆ ಮರೆವು ಮತ್ತು ಜ್ಞಾಪಕ ಇದರ ವಿರುದ್ಧಾರ್ಥಕ ಪದಗಳಾಕವ್ರಿ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ನೆನಪು. ಯಾವ್ದು ರೀ? ನೆನಪು, ಹೌದಾ? ಒಂಬತ್ತನೇ ಕ್ವಶನ್ ರೀ. ಯಾವ್ದು ರೀ? ಒಂಬತ್ತನೇ ಕ್ವಶನ್, ಆಟಗಾರರು ಆಟಗಳನ್ನು ಆಡಿದರು. ಇದನ್ನು ಏಕವಚನದಲ್ಲಿ ಬರೆದಾಗ ಏನಂತ ಆಗುತ್ತೆ ರೀ? ಆಟಗಾರರು ಆಟಗಾರನು ಆಟವನ್ನು ಆಡಿದನು. ಏನ್ರಿ? ಆಟಗಾರನು ಆಟಗಾರನು ಆಟವನ್ನು ಆಡಿದನು, ಹೌದಲ್ಲ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂಬತ್ತು, ಹೌದಾ? ಅಪ್ಪ ಪದವನ್ನು ಬಿಡಿಸಿ ಬರೀಬೇಕು. ಅಪ್ಪ ಅ ಇದು ಇದು ಯಾವ ಇದಾಗುತ್ತೆ ರೀ? ಇದು ಸಜಾತಿ ಸಜಾತಿ ಒತ್ತಕ್ಷರ ಆಗುತ್ತೆ, ಹೌದಲ್ರಿ? ಇದು ಅ ಪ್ಲಸ್ ಪ ಪ್ಲಸ್ ಪ, ಹೌದಲ್ರಿ? ಪ ಪ್ಲಸ್ ಅ, ಹೌದಲ್ರಿ? ಇದು ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ಬಿ, ಹೌದಲ್ರಿ? ಅದೇ ರೀತಿ ಹನ್ನೊಂದನೇ ಕ್ವಶನ್ ನೋಡಮ್ರಿ. ಹನ್ನೊಂದನೇ ಕ್ವಶನ್ ಏನಂತ ಕೊಟ್ಟಾರಿ, ಹೌದಲ್ರಿ? ಹನ್ನೊಂದನೇ ಕ್ವಶನ್ ಏನು? ಆ ಮಲಿನಗೊಂಡ ನದಿಯಿಂದ ಮನುಷ್ಯ ಜೀವಕ್ಕೆ ಜೀವಕ್ಕೆ ಆಗುವ ಪರಿಣಾಮ ಏನಾಗುತ್ತೆ ರೀ? ಅಪಾಯಕಾರಿ ಆಗುತ್ತೆ, ಹೌದಲ್ರಿ? ಅದಕ್ಕೇನಾರ ಸಹಕಾರಿ ಆಗುತ್ತೇನ್ರಿ ಮಲಿನಗೊಂಡ್ರ? ಉಪಕಾರಿ ಆಗಲ್ರಿ, ಹೌದಾ? ಆರೋಗ್ಯಕಾರಿ ಆಗಲ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಅಪಾಯಕಾರಿ. ಯಾವ್ದು ರೀ ಆನ್ಸರ್? ಹನ್ನೊಂದಕ್ಕೆ ಆಪ್ಷನ್ ಡಿ, ಹೌದಾ? ಹಾಂ, ಹನ್ನೆರಡನೇ ಕ್ವಶನ್, ಏಳು ಬಣ್ಣಗಳು ಸೇರಿ ಡ್ಯಾಶ್ ಆಗುತ್ತವ್ರಿ. ಏನಕ್ಕವ್ರಿ? ಸಪ್ತಸ್ವರ ಆಗಲ್ರಿ, ಸಪ್ತಪದಿ ಆಗಲ್ಲ, ಸಪ್ತಾಹ ಆಗಲ್ಲ. ಇದಕ್ಕೆ ಆನ್ಸರ್ ಯಾವ್ದು ರೀ? ಕಾಮನ ಬಿಲ್ಲು. ಆನ್ಸರ್ ಯಾವ್ದಾಗುತ್ತೆ ರೀ? ಕಾಮನ ಬಿಲ್ಲು ಆಗುತ್ತೆ, ಹೌದಾ?
ಹದಿಮೂರನೇ ಕ್ವಶನ್ ನೋಡ್ರಿ. ದಶರಥನಿಗೆ ಎಷ್ಟು ಮಕ್ಕಳಿದ್ದರು ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆ ಯಾವ್ದಾಗತ್ತೆ ರೀ? ಪ್ರಶ್ನಾರ್ಥಕ ಚಿಹ್ನೆ ಆಗ್ಬೇಕು, ಹೌದಲ್ರಿ? ಈಗ ನಿನಗೆ ಹೌದಲ್ರಿ, ದಶರಥನಿಗೆ ಎಷ್ಟು ಮಕ್ಕಳಿದ್ದಾರೆ ಅಂತಂದ್ರೆ ಏನು ರೀ? ಕ್ವಶನ್ ಮಾರ್ಕ್ ಅಂದರೆ ಕ್ವಶನ್ ಇದು ಪ್ರಶ್ನಾರ್ಥಕ ಚಿಹ್ನೆ ಹಾಕ್ಬೇಕಾಗತ್ತೆ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ, ಹೌದಲ್ರಿ? ಏನು ರೀ? Option C. ಹದಿನಾಲ್ಕನೇ ಕ್ವಶನ್ ನೋಡಂಬ್ರಿ, ಹೌದಲ್ರಿ? ಹದಿನಾಲ್ಕನೇ ಕ್ವಶನ್ ಏನಂತ ಕೊಟ್ಟಾರ್ರಿ? ರಂಜನಾ ಈಗ ರಂಜನಾ ಈಗ ನರ್ತಿಸುತ್ತಿದ್ದಾಳೆ ಯಾವ ಕಾಲವನ್ನು ಸೂಚಿಸುತ್ತೆ ಹೇಳ್ರಿ? ಇದು ಇದು ವರ್ತಮಾನ ಕಾಲವನ್ನು ಸೂಚಿಸುತ್ತೆ, ಹೌದಲ್ರಿ? ವರ್ತಮಾನ ಇನ್ನ ನಡೆಯಕ್ಕೆ ಕುಂತೈತೆ, ಹೌದಲ್ಲ? ಭವಿಷ್ಯತ್ ಕಾಲ, ಹೌದಲ್ರಿ? ಇದಕ್ಕೆ ಆನ್ಸರ್ ಯಾವ್ದಾಗುತ್ತೆ? ಇನ್ನು ನರ್ತಿಸು ಕುಂತಾಳ ಆಕಿ, ಇನ್ನು ಮಾ ಇನ್ನು ಇದು ಮಾಡಕ್ಕೆ ಕುಂತಾಳ, ಅದಕ್ಕೆ ಅದಕ್ಕೆ ಏನಾಗುತ್ತೆ ರೀ? ಆನ್ಸರ್ ವರ್ತಮಾನ ಕಾಲ ಅಂತ ಆಗುತ್ತೆ, ಹೌದಾ? ಹ್ಞೂ ಅದೇ ರೀತಿ ಆಪ್ಷನ್ ಹದಿನೈದನೇ ಕ್ವಶನ್ ರೀ. ಎಷ್ಟು ರೀ? ಹದಿನೈದು. ನಾಲ್ಕು ತಂತಿ ರವರ ಕೃತಿ ಯಾವುದು ಅಂತಂದರೆ ನಾಲ್ಕು ತಂತಿ ಕೃತಿ ಬರೆದವ್ರು ಯಾರಂತ ಕೇಳ್ಯಾರ, ಹೌದಲ್ರಿ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? Da Ra Bendre. ಕುವೆಂಪುವನ್ನ ರಾಷ್ಟ್ರಕವಿ ಅಂತ ಕರೀತಾರೆ, ಹೌದಾ? ಇವರ ಇವರಿಗೆ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು, ಹೌದಲ್ಲ, ಕನ್ನಡದಲ್ಲಿ, ಹೌದಲ್ರಿ? ಇದು ಅವ್ರ ಕೃತಿ ಯಾವುದಂದ್ರೆ ಯಾವ್ದು ರೀ? ಶ್ರೀರಾಮಾಯಣ ದರ್ಶನಂ, ಹೌದಲ್ರಿ? ಹ್ಞೂ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಹದಿನೈದಕ್ಕೆ Da Ra Bendre. ಅಂದರೆ Da Ra Bendre ಅವರ ಪೂರ್ಣ ಹೆಸರು ಪೂರ್ಣ ಹೆಸರು ಯಾವುದಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಹೌದಾ? ಇವರು ಧಾರವಾಡದ ಸಾಧನಕೇರಿಯವರು, ಹೌದಲ್ರಿ? ಕರೆಕ್ಟ್. ಅದೇ ರೀತಿಯಾಗಿ ಹದಿನಾರನೇ ಕ್ವಶನ್ ನೋಡಮ್ರಿ. ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ ಬರೆದ್ರೆ ಏನಾಗುತ್ತೆ ರೀ? ಹೂವಾಡ ಹೂವಾಡಿಗ ಹೂವಾಡಿಗ ಏನಾಗುತ್ತೆ ರೀ? ಹೂವಾಡಿಗಿತ್ತಿ ಏನಾಗುತ್ತೆ ರೀ? ಹೂವಾಡಗಿತ್ತಿ ಆಗುತ್ತೆ. ಆನ್ಸರ್ ಯಾವ್ದು ರೀ? ಹೂವಾಡಗಿತ್ತಿ, ಹೌದಲ್ರಿ? ಇದನ್ನು ಪುಲ್ಲಿಂಗ ಇದನ್ನ ಏನು ಸ್ತ್ರೀ ಸ್ತ್ರೀಲಿಂಗ ಬರೆದ್ರೆ ಏನಾಗುತ್ತೆ ರೀ? ಹೂವಾಡಗಿತ್ತಿ ಆಗುತ್ತೆ, ಹೌದಲ್ರಿ? ಅದೇ ರೀತಿ ಹದಿನೇಳನೇ ಕ್ವಶನ್ ನೋಡಮ್ರಿ. ಈ ಕೆಳ ಕೆಳಗಿನವುಗಳಲ್ಲಿ ಅಂಕಿತ ನಾಮವಲ್ಲದ ಪದಗಳನ್ನು ಗುರುತಿಸಿ, ಹೌದಲ್ರಿ? ಕರ್ನಾಟಕನೂ ಅಂಕಿತ ನಾಮ ಆಗುತ್ತೆ, ಹೌದಲ್ರಿ? ಕರ್ನಾಟಕ ರಾಜಧಾನಿ ಯಾವುದು ರೀ? ಹೌದಲ್ರಿ? ಯಾವುದು ಕರ್ನಾಟಕ ರಾಜಧಾನಿ ಯಾವುದು? ಬೆಂಗಳೂರು. ಇಲ್ಲೇ ಕೊಟ್ರೆ ನೋಡ್ರಿ, ಇದನ್ನು ಅಂಕಿತ ನಾಮ ಆಗುತ್ತೆ, ಹೌದಲ್ರಿ? ಅದೇ ರೀತಿ ಕಾವೇರಿ ನದಿ ಯಾವ್ದು ರೀ? ನಮ್ಮ ಕನ್ನಡ ಇದು ಕರ್ನಾಟಕದ ಜೀವನದಿ ಯಾವ್ದು ರೀ? ಕಾವೇರಿ. ಇದಕ್ಕೆ ಸರಿಯಾದ ಉತ್ತರ ಅಂಕಿತ ನಾಮವಲ್ಲದ ಪದ ಅಂತ ಕೊಟ್ರೆ ಇದು ವ್ಯಾಪಾರಿ ಯಾವ್ದಾಗತ್ತೆ ರೀ? ಇದು ಅನ್ವರ್ತಕ ನಾಮ ಆಗತ್ತೆ. ಇದು ಯಾವ್ದಾಗತ್ತೆ ರೀ? ವ್ಯಾಪಾರಿ ಅನ್ವರ್ತಕ ನಾಮ. ಇದಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ, ಹೌದಾ? ಅದೇ ರೀತಿ ಆಪ್ಷನ್, ಹೌದಲ್ರಿ, ಆಪ್ಷನ್ ಡಿ ಸರಿಯಾದ ಉತ್ತರ, ಹೌದಾ? ಹದಿನೆಂಟನೇ ಕ್ವಶನ್ ರೀ, ಹೌದಾ? ಹದಿನೆಂಟನೇ ಕ್ವಶನು, ಚಿಪ್ಪುಂಟು ಆಮೆ ಅಲ್ಲ, ಜುಟ್ಟುಂಟು ಪೂಜಾರಿ ಅಲ್ಲ, ಮೂರು ಕಣ್ಣುಂಟು ಅರನಲ್ಲ, ಹಾಗಾದರೆ ನಾನು ಯಾರು ಅಂತಂದೇಳಿ ಒಂದು ಏನು ಕೇಳ್ಯಾರ ಇವರು? ಒಗಟು ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ತೆಂಗಿನಕಾಯಿ. ತೆಂಗಿನಕಾಯಿ ನೋಡ್ರಲ್ರಿ, ಅದಕ್ಕೆ ಇದು ಇರುತ್ತಲ್ರಿ, ಚಿಪ್ಪುಂಟು ಆಮೇಲೆ ಚಿಪ್ಪು ಇರುತ್ತೆ ಅದಕ್ಕೆ, ಹೌದಲ್ರಿ? ಕಾಯಿ ಹೊಡೆದ್ರೆ ಆಮೇಲೆ ಜುಟ್ಟು ಇರುತ್ತೆ ನೋಡ್ರಿ ಏನ್ರಿ ತೆಂಗಿನಕಾಯಿ. ಆದರೆ ಪೂಜಾರಿ ಇಲ್ಲ, ಮೂರು ಕಣ್ಣುಗಳಿರುತ್ತೆ ನೋಡ್ರಿ, ಬೇಕಾದ್ರೆ ಅದನ್ನು ಇದನ್ನು ಇದನ್ನು ಪುಚ್ಚ ತೆಗೆದ್ರೆ ಅದು ಗೊತ್ತಾಗುತ್ತೆ, ಹೌದಲ್ರಿ? ಆದ್ದರಿಂದ ಸರಿಯಾದ ಉತ್ತರ ಯಾವ್ದು ರೀ? ತೆಂಗಿನಕಾಯಿ. ಹತ್ತೊಂಬತ್ತನೇ ಕ್ವಶನ್ ನೋಡಮ್ರಿ. ಎಷ್ಟನೇ ಕ್ವಶನ್ ರೀ? ಹತ್ತೊಂಬತ್ತನೇದು. ಈ ಕೆಳಗಿನ ಪದಗಳಲ್ಲಿ ಗುಡುಗು ಪದಕ್ಕೆ ಸರಿ ಸರಿ ಹೊಂದುವ ಜೋಡು ಪದ ಯಾವುದು ಅಂತ ಕೇಳ್ಯಾರಿ. ಸಿಡಿಲು. ಯಾವ್ದು ರೀ? ಸಿಡಿಲು. ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಆಪ್ಷನ್ ಸಿ. ಅದೇ ರೀತಿಯಾಗಿ ಇಪ್ಪತ್ತನೇ ಕ್ವಶನ್ ನೋಡಮ್ರಿ. ಈ ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದಂತ ಕೇಳ್ಯಾರ, ಹೌದಾ? ಧನ ಇದು ಸಮಾನಾರ್ಥಕ ಪದ, ಸಂಪತ್ತು, ಹೌದಾ, ಐಶ್ವರ್ಯ, ಇವೆಲ್ಲ ಒಂದು ಪದಗಳು, ಇವೆಲ್ಲ ಹಣಕ್ಕೆ ಸಂಬಂಧಪಡ್ತಾವೆ, ಹೌದಲ್ರಿ? ಆಪತ್ತು ಏನಂದ್ರೆ ಅಪಾಯಕಾರಿಗೆ ಸಂಬಂಧಪಡ್ತದೆ. ಆದ್ದರಿಂದ ಇದು ಆಪತ್ತು ಸರಿಯಾದ ಉತ್ತರವಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.